ದೇವರ ನ್ಯಾಯಸಮ್ಮತವಾದ ಪ್ರೀತಿ. ಯೆರೆಮೀಯನ ಪ್ರವಾದನೆ ಗ್ರಂಥ ಒಂಬತ್ತನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ಹೆಚ್ಚಳಪಡುವವನು ತಾನು ನನ್ನನ್ನು ತಿಳಿದು ನಾನು ಲೋಕದಲ್ಲಿ ಪ್ರೀತಿ ನೀತಿ ನ್ಯಾಯಗಳನ್ನು ತೋರ್ಪಡಿಸುವ ಯೆಹೋವನಾಗಿರುವೆನು ಎಂದು ಗ್ರಹಿಸಿಕೊಂಡಿದ್ದೇನೆ ಎಂಬುದಕ್ಕೆ ಹೆಚ್ಚಳಪಡಲಿ. ಪ್ರೀತಿ ನೀತಿ ನ್ಯಾಯಗಳೇ ನನಗೆ ಆನಂದವೆಂದು ಯೆಹೋವನು ಅನ್ನುತ್ತಾನೆ ಎಂಬುದಾಗಿ ತಿಳಿಸುತ್ತದೆ. ದೇವರ ಪ್ರೀತಿಗೂ ಮತ್ತು ನ್ಯಾಯಕ್ಕೂ ನಡುವೆ ಇರುವ ಸಂಬಂಧವನ್ನು ನಾವು ಗಮನಿಸುವುದಾದರೆ, ನ್ಯಾಯ ಎಂದರೇನು ಎಂಬುದಾಗಿ ನಾವು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ನ್ಯಾಯ ಅಂದರೆ ಸರಿಯಾಗಿ ತೀರ್ಪು ನೀಡುವುದೇ ನ್ಯಾಯವಾಗಿದ್ದು, ಕೆಟ್ಟದನ್ನ ತಿರಸ್ಕರಿಸಿ ಸತ್ಯ ನೀತಿಯನ್ನ ಎತ್ತಿ ಹಿಡಿಯುವುದೇ ನ್ಯಾಯವಾಗಿದೆ. ಮಾತ್ರವಲ್ಲದೆ ಕೆಟ್ಟತನದಲ್ಲಿ ಇರುವವರನ್ನ ಒಳ್ಳೆಯವರನ್ನಾಗಿ ನೀತಿವಂತರನ್ನಾಗಿ ಬದಲಾಯಿಸುವುದೇ ನ್ಯಾಯವಾಗಿದೆ. ಹಾಗಾದರೆ ನಮ್ಮ ದೇವರು ಯಾವ ರೀತಿಯಲ್ಲಿ ಪ್ರೀತಿ ಮತ್ತು ನ್ಯಾಯವುಳ್ಳವನಾಗಿದ್ದಾನೆ, ಆತನ ಗುಣ ಎಂತೆದೆಂಬುದಾಗಿ ನಾವು ನೋಡುವುದಾದರೆ ಕೀರ್ತನೆ ಮೂವತ್ತ್ ಮೂರನೇ ಅಧ್ಯಾಯ ಐದನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ದೇವರು ನೀತಿ ನ್ಯಾಯಗಳನ್ನ ಪ್ರೀತಿಸುವವನಾಗಿದ್ದಾನೆ ಎಂಬುದಾಗಿ ತಿಳಿಸುತ್ತದೆ. ದೇವರು ನೀತಿ ನ್ಯಾಯಗಳನ್ನ ಪ್ರೀತಿಸುವವನಾಗಿರುವುದರಿಂದ ಈ ಲೋಕದಲ್ಲಿ ಒಬ್ಬನು ಹೆಚ್ಚಲ್ಪಡುವವನಾಗಿದ್ದರೆ ದೇವರು ಪ್ರೀತಿ ನೀತಿ ನ್ಯಾಯಗಳನ್ನು ತೋರ್ಪಡಿಸುವ ದೇವರಾಗಿದ್ದಾನೆ ಎಂದು ಗ್ರಹಿಸಿಕೊಂಡು ಹೆಚ್ಚಲ್ಪಡುವಂತೆ ಯೆರೆಮೀಯ ಒಂಬತ್ತನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ತಿಳಿಸುವವನಾಗಿದ್ದಾನೆ. ಮಾತ್ರವಲ್ಲದೆ ದೇವರ ಸಿಂಹಾಸನದ ಅಸ್ತಿವಾರವೇ ನೀತಿ ನ್ಯಾಯಗಳಾಗಿವೆ ಎಂಬುದಾಗಿ ಕೀರ್ತನೆ ಎಂಬತ್ತ ಒಂಬತ್ತನೇ ಅಧ್ಯಾಯ ಹದಿನಾಲ್ಕನೇ ವಚನ ತಿಳಿಸುತ್ತದೆ. ಹೀಗೆ ದೇವರ ಆಜ್ಞೆಗಳು ನೀತಿಯಾಗಿರುವುದರಿಂದ ಆತನ ಆಜ್ಞೆಗಳು ಆತನ ನೀತಿ ನ್ಯಾಯಗಳ ಅಸ್ತಿವಾರವಾಗಿದೆ. ಅವುಗಳು ಪ್ರೀತಿಯ ಆಜ್ಞೆಗಳಾಗಿದ್ದು, ಆದುದರಿಂದಲೇ ಆತನು ಪ್ರೀತಿ ಸ್ವರೂಪಿಯಾಗಿರುವ ದೇವರಾಗಿದ್ದು ಆತನ ಪ್ರೀತಿ ನ್ಯಾಯಗಳನ್ನು ನಾವು ವಿಂಗಡಿಸಲು ಸಾಧ್ಯವಿಲ್ಲ. ಇವೆರಡು ಒಂದು ನಾಣ್ಯದ ಎರಡು ಮುಖಗಳಂತಾಗಿವೆ. ಪ್ರೀತಿ ಎಲ್ಲಿರುತ್ತದೆಯೋ ಅಲ್ಲಿ ನ್ಯಾಯವಿರುತ್ತದೆ. ಆದುದರಿಂದಲೇ ತನ್ನ ಜನರು ಸಹ ಪ್ರೀತಿ ನ್ಯಾಯವುಳ್ಳವರಾಗಿರುವಂತೆ ಕರೆಯುವವನಾಗಿದ್ದಾನೆ. ಯಾಕೆಂದರೆ ದೇವರ ಪ್ರೀತಿ ನ್ಯಾಯ ಎಂದಿಗೂ ಬದಲಾಗುವುದಿಲ್ಲ. ದೇವರು ತನ್ನ ಸೃಷ್ಟಿಗಳಾದ ನಮ್ಮೊಂದಿಗೆ ಯಾವಾಗಲೂ ನ್ಯಾಯ, ನೀತಿ ಹಾಗೂ ಪ್ರೀತಿಯಿಂದ ಯಥಾರ್ಥ ಸಂಬಂಧವುಳ್ಳವನಾಗಿದ್ದಾನೆ. ಆದರೆ ಯಾವಾಗ ಮನುಷ್ಯರು ದೇವರ ಪ್ರೀತಿ ನ್ಯಾಯವನ್ನ ಬಿಟ್ಟು ಹೋಗುತ್ತಾರೋ ಆವಾಗ ದೇವರ ಕೋಪ ಜನರ ಮೇಲೆ ಬರುವಂತದಾಗಿದೆ. ಉದಾಹರಣೆಗೆ ಇಸ್ರಾಯೇಲ್ ಜನರು ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಿದಾಗ ದೇವರ ಕೋಪ ಜನರ ಮೇಲೆ ಬರುವಂತದಾಗಿದೆ. ಆಗ ಮೋಶೆ ಜನರಿಗಾಗಿ ಮಧ್ಯಸ್ಥಿಕೆ ಪ್ರಾರ್ಥನೆ ಮಾಡಿದಾಗ ವಿಮೋಚನಕಾಂಡ ಮೂವತ್ತ ಎರಡನೇ ಅಧ್ಯಾಯ ಹದಿನಾಲ್ಕನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ. ಆಗ ಯೆಹೋವನು ತನ್ನ ಪ್ರಜೆಗಳಿಗೆ ಮಾಡುವೆನೆಂದು ತಾನು ಹೇಳಿದ ಕೇಡಿನ ವಿಷಯದಲ್ಲಿ ಮನಸ್ಸನ್ನ ಬೇರೆ ಮಾಡಿಕೊಂಡನು ಎಂಬುದಾಗಿ ತಿಳಿಸುತ್ತದೆ. ಅಂದರೆ ಮನುಷ್ಯರು ನಿನೆವೆ ಪಟ್ಟಣದ ಜನರ ರೀತಿಯಲ್ಲಿ ತಮ್ಮ ಕೆಟ್ಟತನದಿಂದ ಮನ ತಿರುಗಿದರೆ ದೇವರು ಮಾಡಬೇಕೆಂದಿರುವ ಕೇಡನ್ನ ಅವರ ಮೇಲೆ ಬರಮಾಡುವುದಿಲ್ಲವೆಂಬ ವಾಗ್ದಾನವನ್ನ ಯೆರೆಮೀಯ ಪ್ರವಾದನೆ ಗ್ರಂಥ ಹದಿನೆಂಟನೇ ಅಧ್ಯಾಯ ಎಂಟನೇ ವಚನದಲ್ಲಿ, ಆ ಜನಾಂಗದವರು ತಮ್ಮ ಕೆಟ್ಟತನದಿಂದ ತಿರುಗಿಕೊಂಡರೆ ನಾನು ಮಾಡಬೇಕೆಂದಿದ್ದ ಕೇಡನ್ನ ಮನತಿರುಗಿ ಮಾಡದಿರುವೆನು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಆದರೆ ನಾವು ಮನತಿರುಗಲು ಆತನು ತನ್ನ ಕೃಪೆಯನ್ನು ನಮ್ಮ ಮೇಲೆ ತೋರಿಸುವವನಾಗಿದ್ದಾನೆ. ಆದರೆ ನಾವು ಮನತಿರುಗದೆ ಹೋದಾಗ ನೋವನ ಕಾಲದಲ್ಲಿ ಅವಿಧೇಯರಾದ ಜನರನ್ನ ಹೇಗೆ ನಾಶ ಮಾಡಿದನೋ ಹಾಗೆ ಮನತಿರುಗದ ಜನರನ್ನ ನಾಶ ಮಾಡುವವನಾಗಿದ್ದಾನೆ. ದೇವರು ಎಂದಿಗೂ ತನ್ನನ್ನು ಬದಲಾಯಿಸಿಕೊಳ್ಳುವುದಿಲ್ಲ, ತನ್ನ ವಾಗ್ದಾನವನ್ನು ಬದಲಾಯಿಸುವುದಿಲ್ಲ. ಆದರೆ ನಾವು ಬದಲಾಗುವುದರಿಂದ ಆತನು ನಮ್ಮನ್ನು ಬದಲಾಯಿಸಲು ಆತನು ಬದಲಾಗುವವನಾಗಿದ್ದಾನೆ. ಆದುದರಿಂದಲೇ ದೇವರು ಮನುಷ್ಯನಂತೆ ಎರಡು ಮಾತಾಡುವವನಲ್ಲ, ಮನುಷ್ಯನಂತೆ ಮನಸ್ಸನ್ನ ಬದಲಾವಣೆ ಮಾಡಿಕೊಳ್ಳುವವನೂ ಅಲ್ಲ. ಯಾರೆಲ್ಲ ಆತನ ಪ್ರೀತಿಯನ್ನ ಅರ್ಥ ಮಾಡಿಕೊಂಡು ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವವರಾಗಿದ್ದಾರೋ ಅವರಿಗೆ ತನ್ನ ಕೃಪೆಯನ್ನ ಸಾವಿರ ತಲೆಗಳವರೆಗೂ ತೋರಿಸುವವನಾಗಿದ್ದಾನೆ ಎಂಬುದಾಗಿ ಧರ್ಮೋಪದೇಶ ಕಾಂಡ ಏಳನೇ ಅಧ್ಯಾಯ ಒಂಬತ್ತನೇ ವಚನ ತಿಳಿಸುತ್ತದೆ. ಆದರೆ ಇಂದು ನಾವೆಲ್ಲರೂ ಸಹ ಆತನ ಆಜ್ಞೆಗಳನ್ನು ಮೀರಿ ಪಾಪ ಮಾಡಿ ದಂಡನೆಗೆ ಗುರಿಯಾಗಿದ್ದೇವೆ. ಆದರೆ ದೇವರು ನಮಗೆ ಕೃಪೆಯನ್ನು ತೋರಿಸಿ ತನ್ನ ಆಜ್ಞೆಗಳನ್ನು ಬದಲಾಯಿಸದೆ ಆಜ್ಞೆಗಳಿಗೆ ತಕ್ಕಂತೆ ಜೀವಿಸಿ ನಮಗಾಗಿ ಕಲ್ವಾರಿ ಶಿಲುಬೆಯಲ್ಲಿ ಮರಣವನ್ನು ಹೊಂದಿ ತನ್ನ ಆಜ್ಞೆಯನ್ನ ಎತ್ತಿ ಹಿಡಿಯುವುದರ ಮೂಲಕವಾಗಿ ನ್ಯಾಯ, ನೀತಿ, ಪ್ರೀತಿಯನ್ನ ನೆಲೆಗೊಳಿಸುವವನಾಗಿದ್ದಾನೆ. ಹೇಗೆಂದರೆ ಕೀರ್ತನೆ ಎಂಬತ್ತೈದನೇ ಅಧ್ಯಾಯ ಹತ್ತನೇ ವಚನದಲ್ಲಿ ತಿಳಿಸುವಂತೆ, ಕೃಪೆಯು ಸತ್ಯವು ಒಂದನ್ನೊಂದು ಕೂಡಿರುವವು, ನೀತಿಯು ಸಮಾಧಾನವು ಮುದ್ದಿಟ್ಟುಕೊಳ್ಳುವವು ಎಂಬುದಾಗಿ ತಿಳಿಸಿರುವುದನ್ನ ನಾವು ಕಲ್ವಾರಿ ಶಿಲುಬೆಯಲ್ಲಿ ನೋಡಬಹುದಾಗಿದೆ. ದೇವರು ನ್ಯಾಯವಂತನು, ಪ್ರೀತಿವಂತನು ಆಗಿರುವುದರಿಂದಲೇ ನಮಗೆ ದಂಡನೆ ನೀಡುವುದಕ್ಕಿಂತ ಮೊದಲು ನಮಗೆ ಮನತಿರುಗುವಂತೆ ಕರುಣೆಯನ್ನು ತೋರಿಸುವವನಾಗಿದ್ದಾನೆ. ಇಂತಹ ಗುಣ ತನ್ನ ಮಕ್ಕಳಲ್ಲಿ ಬರಬೇಕು ಎನ್ನುವುದಕ್ಕೋಸ್ಕರವೇ ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ನಲವತ್ನಾಲ್ಕು ಮತ್ತು ನಲವತ್ತೈದನೇ ವಚನಗಳನ್ನು ಓದುವುದಾದರೆ, ಆದರೆ ನಾನು ನಿಮಗೆ ಹೇಳುವುದೇನೆಂದರೆ ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನ ಹಿಂಸೆ ಪಡಿಸುವವರಿಗೋಸ್ಕರ ದೇವರನ್ನ ಪ್ರಾರ್ಥಿಸಿರಿ. ಹೀಗೆ ಮಾಡಿದರೆ ನೀವು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ಮಕ್ಕಳಾಗುವಿರಿ. ಆತನು ಕೆಟ್ಟವರ ಮೇಲೆಯೂ ಒಳ್ಳೆಯವರ ಮೇಲೆಯೂ ತನ್ನ ಸೂರ್ಯನು ಮೂಡುವಂತೆ ಮಾಡುತ್ತಾನೆ, ನೀತಿವಂತರ ಮೇಲೆಯೂ ಅನೀತಿವಂತರ ಮೇಲೆಯೂ ಮಳೆ ಸುರಿಸುತ್ತಾನೆ. ನಿಮಗೆ ಪ್ರೀತಿ ತೋರಿಸುವವರನ್ನೇ ನೀವು ಪ್ರೀತಿಸುವುದಾದರೆ ಫಲವೇನು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಆದುದರಿಂದ ನಾವು ಸಹ ದೇವರಂತೆ ಪ್ರೀತಿ ನ್ಯಾಯವನ್ನ ತೋರಿಸಿ ಜೀವಿಸೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ನೀನು ನಮ್ಮ ಮೇಲೆ ತೋರಿಸಿದ ಪ್ರೀತಿ ಕೃಪೆಗಳಿಗಾಗಿ ಸ್ತೋತ್ರ ಸಲ್ಲಿಸುತ್ತೇವೆ ಸ್ವಾಮಿ. ನಾವು ಸಹ ನಿನ್ನಂತೆ ಪ್ರೀತಿ, ನೀತಿ, ನ್ಯಾಯವುಳ್ಳವರಾಗಿ ಈ ಲೋಕದಲ್ಲಿ ಜೀವಿಸಲು ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಬೇಡಿಕೊಳ್ಳುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.